ತಮಿಳುನಾಡು ಮುಖ್ಯಮಂತ್ರಿ ಸ್ಟಾಲಿನ್ಗೆ ಜೀವ ಬೆದರಿಕೆ. ರಾಜಕಾರಣಿಗಳು, ಖ್ಯಾತ ನಟ ನಟಿಯರಿಗೂ ಕೂಡ ಜೀವ ಬೆದರಿಕೆಯನ್ನ ಹಾಕಲಾಗಿದೆ. ರಾಜಕಾರಣಿಗಳು, ಖ್ಯಾತ ನಟ ನಟಿಯರಿಗೂ ಕೂಡ ಜೀವ ಬೆದರಿಕೆ. ಖ್ಯಾತ ನಟರಾದ ಅಜಿತ್ ಕುಮಾರ್, ಅರವಿಂದ ಸ್ವಾಮಿ, ನಟಿ ಮತ್ತು ಬಿಜೆಪಿ ಉಪಾಧ್ಯಕ್ಷೆ ಖುಷ್ಬುಗೂ ಕೂಡ ಜೀವ ಬೆದರಿಕೆಯನ್ನ ಹಾಕಲಾಗಿದೆ. ನಾಲ್ವರ ಟಾರ್ಗೆಟ್ ಮಾಡಿ ಬಾಂಬ್ ಇಟ್ಟಿರೋದಾಗಿ ಇಮೇಲ್. ಡಿಜಿಪಿ ಕಚೇರಿಗೆ ಬಾಂಬ್ ಬೆದರಿಕೆ ಇಮೇಲ್ ಸಂದೇಶ ಬಂದಿದೆ. ನಾಲ್ಕು ಸ್ಥಳಗಳಲ್ಲೂ ಕೂಡ ಪೊಲೀಸ್ ಬಿಗಿ ಬಂದೋಬಸ್ತನ್ನು ಒದಗಿಸಲಾಗಿದೆ. ಭದ್ರತಾ ಪರಿಶೀಲನೆಯನ್ನ ನಡೆಸಲು ಪೊಲೀಸರು ಮುಂದಾಗಿದ್ದಾರೆ. ಕಳೆದ ವಾರವೂ ಅಜಿತ್ ಮನೆಯಲ್ಲಿ ಬಾಂಬ್ ಇಟ್ಟಿದ್ದಾಗಿ ಕರೆ. ಇದೀಗ ಮತ್ತೆ ಬೆದರಿಕೆ ಸಂದೇಶವನ್ನ ಅಪರಿಚಿತರು ಕಳುಹಿಸಿದ್ದಾರೆ.